ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. Bangla ವಿರುದ್ಧ ಮೊದಲ T20ಗೆ ಭಾರತ ಪ್ಲೇಯಿಂಗ11 ಭಯ ಹುಟ್ಟಿಸುವ ಪ್ಲೇಯಿಂಗ11 ಇದೆ ನೋಡಿ. ನಮ್ಮ ಟೀಮ್ ಇಂಡಿಯಾ ಅಕ್ಟೋಬರ್ 6ರಂದ ಬಾಂಗ್ಲಾ ವಿರುದ್ಧ ಅಂದರೆ ಗ್ವಾಲಿಯರ್ನ ಇಂದೋರ್ನಲ್ಲಿ ಮೊದಲ T20 ಪಂದ್ಯ ಬಾಂಗ್ಲಾ ವಿರುದ್ಧ ಆಡ್ತಿದೆ. ಈ ಒಂದು ಪಂದ್ಯಕ್ಕೆ ನಮ್ಮ ಟೀಮ್ India playing11 ಕೂಡ ಅನೌನ್ಸ್ ಆಗಿದೆ. ಬಟ್ ಯಾವ ಥರದ ನಮ್ಮ ಪ್ಲೇಯಿಂಗ11 ಅಂತ ಕೇಳಿದ್ರೆ ನೋಡ್ಬೋದು, ಪಾಸಿಬಲ್ ಪ್ಲೇಯಿಂಗ11 ಅಂತಲೇ ಹೇಳ್ಬೋದು. ನಮ್ಮ ತಂಡದಲ್ಲಿ ಓಪನರ್ ಆಗಿ ಅಭಿಷೇಕ್ ಶರ್ಮಾ ಮತ್ತು ಸಂಜು ಸ್ಯಾಮ್ಸನ್ ಅವರು ಬರುವ ಸಾಧ್ಯತೆ. ನಂಬರ್ 3 ಕ್ಯಾಪ್ಟನ್ Suryakumar yadav ಇರಲಿದ್ದಾರೆ. ನಂಬರ್ 4 ರಿಂಕು ಸಿಂಗ್ ಇದ್ದಾರೆ. Number 5 Hardik Pandya, number 6 Riyan Parag, number 7 Shivam Dube ಇದ್ದಾರೆ. ನಂಬರ್ 8ಅಲ್ಲಿ ವಾಷಿಂಗ್ಟನ್ ಸುಂದರ್ ಇರಲಿದ್ದಾರೆ. ನಮ್ಮ ತಂಡದಲ್ಲಿ ಇದೀಗ ಒಂದು ದೊಡ್ಡ ಬದಲಾವಣೆ ಆಗಲಿದೆ. ಸ್ಟಾರ್ ಆಟಗಾರ ನಮ್ಮ ಟೀಮ್ ಇಂಡಿಯಾಗೆ ಡೆಬ್ಯೂ ಮಾಡಲಿದ್ದಾರೆ. ಅಂದರೆ ಇಲ್ಲಿ ರವಿ ಬಿಷ್ಣೋಯ್ ಅಥವಾ ವರುಣ್ ಚಕ್ರವರ್ತಿ ಈ ಇಬ್ಬರಲ್ಲಿ ಒಬ್ಬರು ನಮ್ಮ ತಂಡಕ್ಕೆ ಆಡ್ಬೋದು. ಬಟ್ ಯಾರಪ್ಪ ನಮ್ಮ ತಂಡಕ್ಕೆ ಡೆಬ್ಯೂ ಮಾಡ್ತಾ ಇದ್ದಾರೆ ಅಂತ ಕೇಳೋದಾದರೆ ಮಯಾಂಕ್ ಯಾದವ್ ಅಥವಾ ಹರ್ಷಿತ್ ರಾಣಾ ಈ ಇಬ್ಬರಲ್ಲಿ ಒಬ್ಬರು ಡೆಬ್ಯೂ ಮಾಡಿದಂತರು ಪಕ್ಕ ಅಂತ ಹೇಳ್ಬೋದು. ಬಟ್ ಅದೇ ಥರ ಇಲ್ಲಿ ಕೊನೆಯದಾಗಿ ಬಾಲಿಂಗ್ನಲ್ಲಿ ಅರ್ಷದೀಪ್ ಸಿಂಗ್ ಅವರು ಇರಲಿದ್ದಾರೆ. ನಮ್ಮ ಟೀಮ್ ಇಂಡಿಯಾ 3+2 ಅಂದರೆ 3 ಅಂದರೆ ಹರ್ಷಿತ್ ರಾಣಾ, ಮಯಾಂಕ್ ಯಾದವ್ ಮತ್ತು ಅರ್ಷದೀಪ್ ಸಿಂಗ್ ಫಾಸ್ಟ್ ಬೌಲರ್ ಆದರೆ 2 ಅಂದರೆ ಸ್ಪಿನ್ನರ್ ಅಂತ ಹೇಳ್ಬೋದು. ರವಿ ಬಿಷ್ಣೋಯ್ ಅಥವಾ ವರುಣ್ ಚಕ್ರವರ್ತಿ ಈ ಇಬ್ಬರಲ್ಲಿ ಒಬ್ಬರು ಆಡಿದರೆ ಹರ್ಷಿತ್ ರಾಣಾ ಅಥವಾ ಮಯಾಂಕ್ ಯಾದವ್ ಒಬ್ಬರು ಆಡ್ಬೋದು. ಬಟ್ ರವಿ ಬಿಷ್ಣೋಯ್ ಆಡ್ತಾರೆ, ಬಟ್ ಅವರ ಜಾಗಕ್ಕೆ ಹರ್ಷಿತ್ ರಾಣಾ ಆಡ್ತಾರಂತ ಕಾದು ನೋಡಬೇಕು. ಇದು ಏನಪ್ಪ ಅಂದರೆ ಭಯ ಹುಟ್ಟಿಸುವ ಪ್ಲೇಯಿಂಗ11 ಅಂತಲೇ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಈಗ ನಿಮ್ಮ ಪ್ರಕಾರ ಟೀಮ್ India playing11 ಮೊದಲ T20 ಪಂದ್ಯಕ್ಕೆ ಯಾವ ಥರ ಇರಬೇಕಂತ ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thank you.